ಅವರೇ ಡೈರೆಕ್ಟ್ರು, APMC director ಅವರೇ.
ನಮಸ್ಕಾರ. ಯಾರು? ಪಂಚಾಯತ್ ಪಂಚಾಯತ್ ಸರ್, ನೀವು ಡ್ರೈವರ್ ಅವರಾ? ಇಲ್ಲಿ ಪಂಚಾಯತಿ ಅವ್ರು ಯಾರಿದ್ದೀರಾ?
ಇದ್ದಾರೆ ಇದ್ದಾರೆ.
ನಾನು ಈ ತರಕಾರಿ ಮಾರ್ಕೆಟ್ ಕಾರ್ಯದರ್ಶಿ, ಯಶವಂತಪುರ ಕಾರ್ಯದರ್ಶಿ ಅಲ್ಲ.
ಬನ್ನಿ, ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ, ಒಳಗಡೆ ಹೋಗೋಣ.
ನನಗೆ ಕೇಳಿರೋದಿಷ್ಟೇನೆ.
ಟ್ರಾಫಿಕ್ ಒಂದು ವಾರ್ಡನ್ ಇರಲ್ಲ. ಬೆಳಿಗ್ಗೆ ರೈತರುಗಳು ಬಂದು ಒದ್ದಾಡ್ತಾ ಇರ್ತಾರೆ. ರೈತರುಗಳು ಏನ್ ಕೇಳ್ತಾರೆ ಪಾಪ ಅವರು, ನಾವು ರೈತರ ಮಕ್ಕಳೇನೆ ಅಲ್ವಾ? ಅವ್ರು ಬಂದು ಇದನ್ನ ಮಾಡ್ಲಿಲ್ಲ. ಒಂದು ದಿವಸ ಅಧಿಕಾರಿ ಬಂದು ನಮ್ಮಲ್ಲಿ ಪೊಲೀಸಲ್ಲಾಗ್ಲಿ ನಮ್ಮಲ್ಲಿ ಯಾರು ಏನು ಕೇಳಿಲ್ಲ. ಇವತ್ತೇ ಅವ್ರ ಮುಖ ತೋರಿಸ್ತಾ ಇರೋದು, ಇವತ್ತೇ ಮುಖ ತೋರಿಸ್ತಾ ಇರೋದು. ಹುಸ್ಕೂರ್ ರೋಡ್ ಪೂರ್ತಿ ಗಲೀಜಿದೆ.
ವಾಸನೆ ಗಬ್ಬುನ.
ನಾನು ಪ್ರತಿ ಸರಿ ನಾನು ಮನವಿ ಮಾಡ್ತೀನಿ. ಏನ್ ಮಾಡ್ತಾರೆ, ಕಸ ತಗೊಂಡೋಗಿ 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 ರೋಡ್ ಉದ್ದಕ್ಕೆ ಎರಡೂ ಕಡೆ ಹಾಕ್ತಾರೆ. ಇದು ಡ್ರೈನ್ ಆಗಿದೆ. ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದ್ಮೇಲೆ ಪಂಚಾಯತಿ PDO ಅಧಿಕಾರಿಗಳು ಕನ್ಸರ್ನ್ ಲೋಕಾಯುಕ್ತದವ್ರಿಗೆ ಅಫಿಡವಿಟ್ ಕೊಟ್ಟು ಕೆಲಸ ಮಾಡ್ತಿದ್ದಾರೆ. ನಾವು ಅದಕ್ಕೆ ಕೋಆಪರೇಟ್ ಮಾಡ್ತಾ ಇದೀವಿ.
ತರಕಾರಿ ಮಾರೋರ್ಗೆ, ತರಕಾರಿ ರೈತರುಗಳೆಲ್ಲ ತೊಂದರೆ ಕೊಡೋದು ಸರ್.
ನಿಮ್ಗೆ ಹೋರ್ಡಿಂಗ್ಸ್ ಹಾಕಿದ್ದೋ, ಬೋರ್ಡ್ ಹಾಕಿದ್ದೋ, ನೀವೇ ತಾನೇ
ಅವ್ರು ಹಾಕಿ ಸರ್, ಅವ್ರು APMC B ಹಾಕಿ, ಅವ್ರಿಗೆ ಅಲ್ಲಿ ಇದಕ್ಕೆ ಹೋಗ್ಬಿಟ್ಟು ಬಿ ಹಾಕಿ ಸರ್.
ಅಲ್ಲ ಸರ್, ನಾವು ಸರ್ ಒಂದು ವಾರದಿಂದ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಅಂಗಡಿಗಳಿಗೂ ಭಿತ್ತಿ ಪತ್ರ ಹಾಕಿದ್ವಿ, ಬ್ಯಾನರ್ಸ್ ಹಾಕಿದ್ವಿ, ಮತ್ತೆ ಎಲ್ಲರಿಗೂ ಮನವಿ ಮಾಡಿದ್ವಿ. ಆದ್ರೂ ನೀವು ಇವತ್ತು ಬಂದು ಇಷ್ಟೊಂದು ಟೈಟ್ ಮಾಡಿದ್ರೆ ಹೆಂಗೆ ಸರ್?
ಸರ್, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಸರ್. ನಾವು ರೈತರು ತರಕಾರಿ ಮಾಡ್ಕೊಂಡ್ರೆ ಏನಾಗುತ್ತೆ ನೀವೇ ಹೇಳಿ ಸರ್. ಒಂದು ದಿವಸ ಮಾಡ್ಕೊಂಡ್ರೆ ಇವ್ರು APMC ಹಾಕೊಂಡು ಹೊಡೀರಿ ಸರ್ ನೀವೆಲ್ಲ.
ನಿಮ್ಮ ಪ್ರತಿ ಗಾಡಿಗೂ ನಾವು ಸರ್ ಪ್ರತಿ
ಅವ್ರ ಅಧಿಕಾರಿಗಳು ಹೊಡೀರಿ, ನಾವು ಸಪೋರ್ಟ್ ಮಾಡ್ತೀವಿ ನಿಮ್ಗೆ.
ಗಾಡಿಗೂ ಪಾಂಪ್ಲೆಟ್ ಕೊಟ್ಟಿದ್ದೀವಿ.
ಅಧಿಕಾರಿ ಕತ್ತಿನ ಬಡಿ ಇಟ್ಕೊಂಡು ನಾವು ಬರ್ತೀವಿ, ನಿಮ್ಗೆ ಹಿಡ್ಕೊಳ್ತೀವಿ.
ಇರ್ರ ಒಂದ್
ರೈತರು ತೊಂದರೆ ಆಗ್ತದ, ನಮ್ಮ ವರ್ತಕರು ತೊಂದರೆ ಕೊಡ್ಬೇಡಿ ಸರ್.
ಪ್ರತಿ ಗಾಡಿಗೂ ಪಾಂಪ್ಲೆಟ್ ಕೊಟ್ಟಿದ್ದೀವಿ ನಾವೇ ನಿಮ್
ಏ ಅಣ್ಣ,
ಅಧಿಕಾರಿ ಹಿಡ್ಕೊಳ್ರಿ ಬರೀ, ನಾವು ಬರ್ತೀವಿ, ನಾವು
ಖುದ್ದಾಗಿ.
ನಾನು ಹೇಳೋದೇನಂದ್ರೆ,
ಹಿಡ್ಕೊಂಡು ನಾವು ಹೊಡಿತೀವಿ ಅಧಿಕಾರಿಗಳಿಗೆ.
ನೀವು ಅಂಗಡಿ ಬಾಡಿ
ಎಷ್ಟು ಕಷ್ಟದಲ್ಲಿದ್ದೀವಿ ಅಲ್ಲೆಲ್ಲ ರೋಡಲ್ಲೆಲ್ಲ ಪಬ್ಲಿಕ್ ಎಲ್ಲ ಎಡವಟ್ ಮಾಡ್ಕೊಂಡು ಅಲ್ಲಿ. ನಾವು ವ್ಯಾಪಾರ ಮಾಡೋ ಬಿಟ್ಟು ಇಲ್ಲಿ ಕುತ್ಕೊಳಕ್ಕಾಗತ್ತಾ? 10 ರೂಪಾಯಿ 20 ರೂಪಾಯಿ ದುಡಿಮೆ ಮಾಡೋರು ನಾವು. ಎಷ್ಟು ಕಷ್ಟ ಕೊಡ್ತೀರಾ ನೀವು ನಮಗೆ? ನೀವು ವ್ಯಾಪಾರ ಮಾಡಿ ಮಾಲ್ ಹಾಕೊಂಡಿದ್ದೀವಿ ನಾವು, ಎಲ್ಲ ಮಳೆ ಬಂದು ವೇಸ್ಟ್ ಆಗಲ್ಲ ಸರ್. 1000 ರೂಪಾಯಿ ಮಾಲ್ ಹಾಕೊಂಡಿದ್ದೀವಿ. ನಿನ್ನೆ ಬಂದ್ ಮಾಡ್ಬೇಕಾಗಿತ್ತು ನೀವು. ಬಂದ್ ಮಾಡಿದ್ರೆ ಆಗ್ತಾ ಇದೆ ಸರ್ ನೀವು. ಇಷ್ಟು ಅಮಾಯಕರಿಗೆ ಇದು ಮಾಡಬಾರ್ದು ನೀವು. ವ್ಯಾಪಾರ ಮಾಡೋಕೆಲ್ಲ ಐಟಮ್ ಹಾಕ್ಸ್ಬಿಟ್ಟು ತರಕಾರಿ ಎಲ್ಲ ಈಗ ರೋಡಲ್ಲಿ ಬಿಟ್ಟಿದ್ದೀವಿ ನಾವು. ವ್ಯಾಪಾರ ಮಾಡೋದು ಬೇಡ ನಾವು.
ಸ್ಮಾರ್ಟ್ ಆಗಿ AC ಒಳಗೆ ಕೂತ್ಕೊಂಡು ಮಾತಾಡೋದಲ್ಲ, ಪಬ್ಲಿಕ್ಕಿಗೆ ಆಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನೋಡ್ಬೇಕು ಅವರು. ಮತ್ತೆ ನಾವು ಯಾವುದೇ ರೈತರುಗಳಿಗೆ, ರೈತ ಬಾಂಧವರಲ್ಲಿ ನನ್ನ ವಿನಂತಿ ಏನಂದ್ರೆ, ಯಾವುದೇ ರೈತರುಗಳಿಗೆ ನಾವು ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ, ನಾವು ಕೂಡ ರೈತರು. ಹಾಗಾಗಿ ತಾವೆಲ್ಲರೂ ಇವತ್ತೊಂದಿನ ನಮ್ಮನ್ನ ಕ್ಷಮಿಸಿ ದಯವಿಟ್ಟು ಈ ಬಂದ್ಗೆ ನೀವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ಟೈಮಲ್ಲಿ ಹೇಳ್ತೀವಿ. ನಮಗೆ ಸ್ಥಳೀಯವಾಗಿ ಪಂಚಾಯತಿಗೆ ತುಂಬಾ ತೊಂದರೆಯನ್ನು ಕೊಟ್ಟಿರ್ತಕ್ಕಂಥ APMC ನಾವು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಪಿಳ್ಳಳ್ಳಿ, ಮತ್ತಳ್ಳಿ, ಒಂದ್ಸಂದ್ರ ಸರ್ವೆ ನಂಬರ್ ಜಾಗದಲ್ಲಿ ಜಾಗ ಕೊಟ್ಟಿದ್ದೀವಿ. ದಯವಿಟ್ಟು ಸ್ವಲ್ಪ ಸಹಕರಿಸಬೇಕು ಅಂತ ಹೇಳಿ ರೈತರಲ್ಲಿ ವಿನಂತಿ.
5 ವರ್ಷ ಸತತವಾಗಿ ಬಂದಿದ್ದೀವಿ ಮೇಡಮ್ ಅವರೇ.
ಸರ್, ಇದು ಯಶ್ವಂತಪುರ
ಇಲ್ಲ ಇಲ್ಲ, ಅವರು
ಸ್ವಾಮಿಗಳೇ ಹೇಳೋದ್ ಕೇಳಿ, ಟ್ಯಾಕ್ಸ್ ಸಂಬಂಧಪಟ್ಟಿರೋದು ಯಶವಂತಪುರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ.
ಹಂಗಾರೆ ಅಲ್ಲೇ ಮಾಡ್ಕೊಳ್ಳಿ ಮೇಡಮ್ ಅವರೇ.
ಅಲ್ಲೇ ಮಾತಾಡಿ, ಇಲ್ಲಿ ರೈತರು
ಎಲ್ಲ ಹೋಗಿದ್ದೀವಿ ಮೇಡಮ್ ಅವರೇ, ಅಲ್ಲ ಹೋಗಿದ್ದೀವಿ 5 ವರ್ಷ ಮೇಡಮ್ ಅವರೇ.
ನೀವು ರೈತರುಗಳೇ ಅಲ್ವಾ?
ನಾವು ರೈತರೇ, 5 ವರ್ಷದಿಂದ ನಾವು ಮಾತಾಡಿದ್ವಿ.
ಆದ್ರೆ ರೈತರು ತೊಂದರೆ ಕೊಡೋದು ಎಷ್ಟು ಸರಿ?
ಎಷ್ಟು ಅಲ್ಲ ಮೇಡಮ್, ನಾನು ಹೇಳ ಇಲ್ಲಿ
ಅಧ್ಯಕ್ಷರು ಬಂದ್ರು ಮಾತಾಡಿ, ಅಧ್ಯಕ್ಷರು ಬಂದ್ರು ಮಾತಾಡಿ.
ಬನ್ನಿ ಸರ್, ಜಾಗ ಕೊಡ್ರಿ ಅಧ್ಯಕ್ಷರು,
ಇಲ್ಲ ಇಲ್ಲ, ಬನ್ನಿ ಸ್ವಲ್ಪ ಸೈಡ್ ಬರ್ರಮ್ಮ,
ಇಲ್ಲ,
ಜಾಗ ಕೊಡಿ ಕೊಡಿ
ಸ್ವಲ್ಪ ಸೈಡ್ ಬನ್ನಿ.
ಒಳಗಡೆ ಒಳಗಡೆ
ರೋಡ್ ತೊಂದರೆ ಆಗುತ್ತೆ, ಬನ್ನಿ ಆ ಕಡೆಗೆ ಬನ್ನಿ.
ಸರ್, ನಡೀರಿ.
ಬನ್ನಿ ಅಲ್ಲಿ ನಡೀರಿ.
ಟ್ರಾಫಿಕ್
ತೆಗ್ಸಿದ್ದೀವಿ.
ಒಳಗಡೆದಲ್ಲ, ಹೊರಗಡೆದು ಮಾಡಿದೀವಿ ನಾವು.
ಎಲ್ಲೂ ಎಲ್ಲೂ ಮಾಡಿ
ಎಲ್ಲಿ ನೋಡ್ತೀವಿ ಮೇಡಮ್, ಪಕ್ಕದಲ್ಲಿ ನೋಡ್ತೀವಿ.
ನೋಡಿ, ಆಚೆಗೆ ಹೋಗೋಣ.
ವೈಯಕ್ತಿಕವಾಗಿ ನಮ್ಮ JCBಗಳು ಕ್ಲೀನ್ ಮಾಡ್ಕೊಡ್ತೀವಿ ನಾವು ಫ್ರೀ ಮೇಡಮ್. ನಾವು ವೈಯಕ್ತಿಕವಾಗಿ ನಮ್ಮ JCBಗಳು ಫ್ರೀ ಮಾಡ್ಕೊಟ್ಟಿದ್ದೀವಿ, ರೋಡ್ಗಳನ್ನ, ಟ್ರೈನ್ಗಳನ್ನ.
ಬರೋವರೆಗೂ ಬಿಡೋದ್ ಬೇಡವಾ?
ಸರ್, ಈಗ ನಾವು ಬರ್ತಾ ಇದ್ದೀವಿ, ನೀವು ಟ್ರ್ಯಾಕ್ಟರ್
ಮೇಡಮ್ ಅವ್ರು ಇರ್ತಾರಲ್ಲ, ಯಾವ್ರು ಇಲ್ಲೇ ಇರ್ತಾರೆ ಪಾಪ, ಎಲ್ಲೂ ಹೋಗಲ್ಲ ಅವ್ರು, ಇಲ್ಲೇ ಇರ್ತಾರಲ್ಲ. ಬರಲ್ಲ ಅವನು,
ಆಯ್ತು ಸರ್, ಹೇಳಿದೀವಿ. ನಮ್ ಡೈರೆಕ್ಟರ್ಗೂ ಕಾಲ್ ಮಾಡಿದೀವಿ
ಬಿಡಿ, ಬರೋತಕ ಬೇಡ, ನಿಲ್ಸ್ಬಿಡಿ. ನೀವು ಅದೇ ಮಾತಾದ್ರೆ ನಾನು ನಿಲ್ಸ್ಬಿಡಿ.
ಸರ್. ನಾನ್ ಕೇಳ್ಕೊತಾ ಇದ್ರು ನೀವು
ಆ ರೈಲ್ವೆ ಬ್ರಿಡ್ಜಿಂದ ಒಂದು ದಿನದಲ್ಲಿ ಯಾವತ್ತರ ಹೋಗೋಣ ಕೇಳಿ ಇಲ್ಲಿ ಮುಂದಕ್ಕೆ ಡೌನಲ್ಲಿ.
ಟ್ಯಾಕ್ಸ್ ಕಟ್ತೀರಲ್ಲ, ಇದು ಯಾಕೆ ಕ್ಲೀನ್ ಮಾಡೋದಿಲ್ಲ?
ಮಕ್ಕಳು ಸ್ಕೂಲ್ಗೆ ಹೋಗಕ್ಕಾಗಲ್ಲ ಸರ್, ಮಾರ್ನಿಂಗ್ ಬೆಳಗ್ಗೆ ಶಾಲೆಗೆ ಹೋಗಕ್ಕಾಗಲ್ಲ ಮಕ್ಕಳು,
ಮಾರ್ಕೆಟ್ ಯಾಕೆ ಕ್ಲೀನ್ ಮಾಡಲ್ಲ ಹೇಳಿ? ಮಾರ್ಕೆಟ್ ಕ್ಲೀನ್ ಮಾಡಲ್ಲ, ರೋಡ್ ಉದ್ದಕ್ಕೂ ಕ್ಲೀನ್ ಮಾಡಲ್ಲ.
ಎಲ್ಲ ಲಾಟ್ ಹಾಕಿ ಹೋಗ್ತಾರೆ. ಸ್ಕೂಲ್ಗೆ ಹೋಗಕ್ಕಲ್ಲ ಸರ್, ಬೆಳಗ್ಗೆ ಹೊತ್ತು ಮಕ್ಕಳು ಟೈಮಿಂಗ್ಸ್ ಅಲ್ಲಿ 2 ಅವರ್ 3 ಅವರ್ ಟ್ರಾಫಿಕ್ ಆತ ಈ ರೋಡ್ ಜಾಮ್ ಮಾಡ್ತಾರೆ.
ನಾವು ಅದನ್ನೇ ಮನವಿ ಮಾಡ್ತಾ ಇರೋದು.
ಸೆಕ್ಯೂರಿಟಿ ನಿಯೋಜನೆ ಮಾಡಲ್ಲ ಸರ್ ಅವರು.
That is what ನಾನು ಅದನ್ನೇ ಈಗ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಇದು ಪಂಚಾಯತಿಯವ್ರಿಗೂ ಮನವಿ ಮಾಡ್ತೀನಿ. ನಮ್ಮ ಮಾರ್ಕೆಟ್ ಏನಿದೆ ಶುಚಿ ಕ್ಲೀನ್ ಆಗಿರ್ಬೇಕು, CC ಕ್ಯಾಮ್ರಾಗಳು ಹಾಕ್ಬೇಕು. ಇಲ್ಲಿ ಗಲಾಟೆ ಆಗ್ತದೆ, ಇನ್ನೊಂದು ಕ್ರೈಮ್ ಆಗ್ತದೆ, ಯಾರೋ ದುಡ್ಡು ಕಿತ್ಕೊಂಡು ಹೋಗ್ತಾರೆ ಅಂತ ಮೊನ್ನೆ ಹೋದ ವಾರದಲ್ಲಿ ಒಂದು ಕಳ್ತನ ಆಯ್ತದೆ ಅಂತ ನಾಟಕ ಮಾಡಿ ಹಗ್ಗ ಕಟ್ಕೊಂಡು, ಅವನೇ ಹಗ್ಗ ಕಟ್ಕೊಂಡು 30,000 ದುಡ್ಡು ಕಿತ್ಕೊಂಡು ಹೋಗೋರೆ ಅಂತ ನಾಟಕ ಮಾಡಿ ಅದು ನಮ್ಮಲ್ಲಿ ಇದಾಗಿದೆ.
ಹೌದು ಹೌದು, ಅದ್ ನೀವು ಪರಿಶೀಲನೆ ಮಾಡಿ ನೀವು ಮಾಡಿದೆ.
ಸೊ ನಾವು ಪರಿಶೀಲನೆ ಮಾಡ್ಬೇಕು. ಇಲ್ಲೊಂದು ಎದುರುಗಡೆನೆ ಒಂದು ಮರ್ಡರ್ ಆಗುತ್ತೆ, ಮಾರ್ಕೆಟ್ ಎದುರುಗಡೆ ಲಾರಿ ಬರುತ್ತೆ, ಒಂದು ಹೆಣ್ಮಗಳು ಬಂದು ಕರ್ಕೊಂಡು ಹೋಗ್ತಾಳೆ, ಮರ್ಡರ್ ಮಾಡ್ತಾರೆ ಪಕ್ಕದಲ್ಲಿ ಕರ್ಕೊಂಡೋಗಿ.
ಹೌದು,
ಇದೆಲ್ಲ CC camera ಫುಟೇಜ್ಗಳಿಲ್ಲ ನಮ್ಮ ಹತ್ರ.
ಹೇಗ್ ಸರ್ ಅದ್ರ ಈ ತರ
ಇವ್ರೊಂದು CC ಕ್ಯಾಮ್ರಾನು ಹಾಕಲ್ವಂತೆ ಸರ್ ಇವರು.
ನಾನು ಅದಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಕನ್ಸರ್ನ್ APMC ಅಧಿಕಾರಿಗಳಿಗೆ ನಾನು ಲೆಟರು ಬರ್ದಿದ್ದೀನಿ, ಕನ್ಸರ್ನ್ ಅವ್ರಿಗೆ ದೊರೆಸ್ವಾಮಿ ಅವ್ರಿಗೆ ಬರ್ಲಿಕ್ಕೆ ಹೇಳ್ತಾ ಇದ್ದೀನಿ.
ಅವೈಜ್ಞಾನಿಕ ಇಲ್ಲಿ ಮಾಡ್ತಿರೋ ಕೆಲಸ ಇಲ್ಲಿ. ಹಾ ಸರ್,
ನಾವು ಮನವಿ ಮಾಡ್ತೀನಿ, ನೀವು ಮುಷ್ಕರನ್ನ ಕೈ ಬಿಡಿ, ಅದು ಏನಿದೆ ಅವರು ರೈತರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ಅಧ್ಯಕ್ಷರಿಗೆ ಮತ್ತೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಕನ್ಸರ್ನ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸರ್ ನಾವು ರೈತರಿಗೆ, ನಿಮ್ ರೈತರಿಗೆ ನಾವು ತೊಂದರೆ ಇಲ್ಲ ಸರ್ ನಮ್ದು.
ಅಲ್ಲ ಸರ್, ಅಧ್ಯಕ್ಷರು ಬರ್ತಾರೆ ಸರ್, ಇಷ್ಟೊತ್ತ ಇದ್ರೆ ಸರ್ ಬಿಡಿ, 10 ನಿಮಿಷ ಸರ್, ಬರ್ತಾರೆ, ಅವ್ರು ಬರ್ತಾರೆ, ಮಾತಾಡ್ತಾರೆ ಸಾಹೇಬ್ರು ಬರ್ಲಿ ಸರ್. ಆಯ್ತಾ?
ಆಫೀಸಿಗೆ ಬೀಗ ಹಾಕ್ರಿ, ರೋಡ್ ಬಂದ್ ಮಾಡಿದ್ರೆ ಯಾವ ಲೆಕ್ಕ ಇದು?
ಈಗ 3 ಗಂಟೆಗೆ ನಾವು ಸ್ಟ್ರೈಕ್ ಮಾಡಿದ್ರಿ, ಕೇಳಿ ಕೇಳಿ, ನಿನ್ನೆ 3 ಗಂಟೆಗೆ ಸ್ಟ್ರೈಕ್ ಮಾಡಿಕೆ ದೇವಿಕಾ ಮೇಡಮ್, ಜಯಂತಿ ಮೇಡಮ್ ನಾನು ಪೊಲೀಸ್ ಕೊಡಕ್ ಕೊಟ್ಟಿನಿ, ಪರ್ಮಿಷನ್ ತಗೊಂಡಿದ್ದೀರಾ, ಆಯ್ತು ಬಂದ್ ಮಾಡ್ಕೊಳ್ಳಿ ಅಂತ ಅಂದಕ್ಕೆ ನಾವು ಮಾಡಿರೋದು, ಇಲ್ಲ ನಮ್ಗೆ ಅವಶ್ಯಕತೆ ಇಲ್ವಾ? ಈಗ ಇವರೆಲ್ಲ ಹೋದ್ಮೇಲೆ ಏನ್ ಬಂದ್ ಪ್ರಯೋಜನ? ಅಲ್ಲ, ಆಫೀಸ್ ಬೀಗಲ್ಲ, ಮೇನ್ ರೋಡ್ಗೆ ನಾವು ಮೇನ್ ರೋಡ್ಗೆ ನಿಲ್ಸ್ಕೊಬೇಕು. ಆಫೀಸ್ ಬೀಗ ಹಾಕ್ರೆ ಏನ್ ಬಂದ್ ಪ್ರಯೋಜನ? ಹೌದಣ್ಣ, ರೋಡ್ ಸೈಡ್ ಎಲ್ಲ ಈಗ ರೋಡ್ ಸೈಡ್ ಎಲ್ಲ ಪಬ್ಲಿಕ್ ಹಾಕೋದ್ ಕಸ, ಅವಾಗ ಏನಣ್ಣ ಮಾಡೋಣ? ಯೋಚನೆ ಮಾಡಿ ಆಯ್ತಾ, ಅವಾಗ ಯೋಚನೆ ಮಾಡಿ. ಪಬ್ಲಿಕ್ಕೇನೆ ರೋಡ್ ಸೈಡ್ ಎಲ್ಲ ಬೂಟ್ ಬೂಟೆ ಕಸ ಹಾಕವ್ರೆ. ಆಯ್ತು,
ಹಾಳಾಗ್ತಾ ಇದೆ.
ಆಯ್ತು ಆಯ್ತು, 2 ನಿಮಿಷ 2 ನಿಮಿಷ ಮೇಡಮ್, ಆಯಿತು.
ಆಮೇಲೆ ಇದು ಹೇಳಿ ಸರ್, ಹೇಳಿ ಸರ್.
ನಮ್ಮ ಮಾತು 2 ನಿಮಿಷ ಕೇಳಿ. ನಾನು ಅಧ್ಯಕ್ಷ ಆಗಿ 3.5 ವರ್ಷ ಆಯಿತು. 3.5 ವರ್ಷದಿಂದ ದೊರೆಸ್ವಾಮಿ ಅವ್ರ ಹತ್ರ ಎಷ್ಟು ಸತಿ ಹೋಗಿದ್ದೀನಿ?
ಪಾರ್ವತಿ ಮೇಡಮ್ ಅಂತ ಎರಡು ಸಲ ಹೋಗಿದ್ದೆ.
ಒಂದು ನಿಮಿಷ, ಯಾರು ಮಾತಾಡಿ, ದಯವಿಟ್ಟು ಮಾತಾಡ್ಬೇಡಿ. ಎಷ್ಟು ಸತಿ ಹೋಗಿದ್ದೀನಿ? ಒಂದು ರೆಸ್ಪಾನ್ಸಿಬಿಲಿಟಿ ಬೇಡವಾ ಒಬ್ಬ ಕಾರ್ಯದರ್ಶಿ ಆದವ್ರಿಗೆ? ಸ್ಥಳೀಯ ಒಂದು ಸಂಸ್ಥೆ ಪಂಚಾಯತಿಯವರು ಟ್ಯಾಕ್ಸ್ ಕಟ್ಟಿ ಕಸ ಏಕ ರೋಡ್ ಇಡೀ ನಮ್ಮ ಪಂಚಾಯತಿ ನರಸೀಪುರದಿಂದ ಹಿಡಿದು ತೊರೆ ಇರಪ್ಪ ತೊರೆನಾಗ್ ಮೇಡಮ್, ತೊರೆನಾಗ್ ಸಂದ್ರದಿಂದ ಹಿಡಿದು ನರಸೀಪುರ, ಮತ್ತಳ್ಳಿ, ಉಸ್ಕೂರು ಮತ್ತು ಈ ಕಡೆ ಬೆತ್ತಿನಗೆರೆಯಿಂದನೂ ಏಕ ರೋಡ್ಗಳು ಗಲೀಜು.
ಮೇಡಮ್ ಬಾಕ್ಲಿಂದ ನೋಡ್ರಿ, ಒಬ್ರು ಮಾತಾಡ ಸುಮ್ಮನೆ ಇರಲ್ಲ.
ಲೋಕಾಯುಕ್ತದವ್ರು ಬಂದು ನಮ್ಮ ಪಂಚಾಯತಿಗೆ ನೋಟಿಸ್ ಕೊಡ್ತಾರೆ, ನಿಮ್ಮಲ್ಲಿ ಗಲೀಜು, ಕ್ಲೀನ್ ಇಲ್ಲ, ಮೇಂಟೆನೆನ್ಸ್ ಮಾಡಿಲ್ಲ ಅಂತ. ನಾವು ಎಷ್ಟು ಸರಿ ಎತ್ತಿಸಿದ್ದೀವಿ?
ಎಷ್ಟು ಸರಿ ನಿಮ್ಮ ದೊರೆಸ್ವಾಮಿ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಏನಾದರೂ 1 ರೂಪಾಯಿ 1% ಏನಾದರೂ ಕ್ಲಿಯರ್ ಮಾಡಿಕೊಟ್ರ ಅವರು? 2007ನೇ ಇಸ್ವಿನಲ್ಲಿ ಭೂಮಿ ಕೊಟ್ಟದೆ, ಇದುವರೆಗೂ ಟ್ಯಾಕ್ಸ್ ಕಟ್ಟಿಲ್ಲ. ನಿನ್ನೆವರೆಗೂ ನಾವೇನಾದರೂ ನಾವು 3.5 ಕೋಟಿ ಕಟ್ತೀವಿ, ನಾವು ಓಕೆ ಆಯಿತು ಮಾಡ್ತೀವಿ ಅಂತ ಹೇಳಿ ನಾವು ಸಂಧಾನ ಎಲ್ಲ ಮಾಡ್ಕೊಂಡು ನಮ್ಮ ಜನರಲ್ ಬಾಡಿನಲ್ಲೂ ಕರೆಸಿ ಅವ್ರನ್ನ ಮಾತಾಡಿ ಸೌಹಾರ್ದಯುತವಾಗಿ ಮಾತಾಡಿದಾಗ ನಾವು 3.5 ಕೋಟಿ ಕಟ್ತೀವಿ ಕಟ್ತೀವಿ ಅಂತ ಹೇಳಿ ಬಂದ್ಬಿಟ್ಟು ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಟವ್ರೆ. ನಾವೇನು ಮಾಡ್ಬೇಕು ಇದಕ್ಕೆ? ಟ್ರಾಫಿಕ್ ಸಮಸ್ಯೆ ಇಷ್ಟೊಂದು ಸಮಸ್ಯೆ ಇದೆ, ಇದಕ್ಕೇನು ಉತ್ತರ ನೀವು ಹೇಳಿ ಮೇಡಮ್.
ಆಯ್ತು ಸರ್, ನಾನೇನಾದರೂ ಮಾತಾಡಿ ಸರ್.
ಮಾತಾಡಿ. ಓಕೆ, ಮಾತಾಡಿ.
ಈಗ ಟ್ಯಾಕ್ಸ್ ಸಂಬಂಧಪಟ್ಟ ಹಾಗೆ ದೊರೆಸ್ವಾಮಿಯವರು ಸ್ಥಳೀಯ ಸಂಸ್ಥೆಗಳಿಗೂ ಈ ಸರ್ಕಾರಕ್ಕೂ ಏನು ವ್ಯತ್ಯಾಸಗಳಿದೆ ಅವ್ರು ತಿಳಿಸ್ಕೊಟ್ಟು ಟ್ಯಾಕ್ಸ್ ಕಟ್ಟೋದಕ್ಕೆ ಅವ್ರು ರೆಡಿ ಇದ್ದಾರೆ. ಅದು ಒಂದು ಸೈಡ್ಗೆ
ಆಯ್ತು ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ.
ನೀವು ಹೇಳ್ಬೇಡಿ ಹೇಳ್ಬೇಡಿ, ಹೇಳಿ ಹೇಳಿ.
ನಾನು ಒಂದು ಸೆಕೆಂಡ್ ಕಂಪ್ಲೀಟ್ ಮಾಡ್ತೀನಿ ಸರ್. ಈಗ ನಾನು ಬಂದು 10 ತಿಂಗಳಾಗಿದೆ.
ಅಮ್ಮ ಇರಮ್ಮ.
ನಾನು ಮಾರುಕಟ್ಟೆ ಪ್ರಾಂಗಣ ಆಗಲಿ ನೀವು ನೋಡಿಲ್ಲ, ನಾನು ಖುದ್ದು ಮಾರುಕಟ್ಟೆ ಪ್ರಾಂಗಣ ಆಗಲಿ ರಸ್ತೆಗಳಾಗಲಿ ಬ್ಯಾನರ್ಸ್ ಹಾಕ್ಸಿದೀವಿ, ನಿಂತ್ಕೊಂಡು ನಾನು ಮಾಡಿಸಿದ್ದೀನಿ ಸರ್. 5 ನನ್ನ ಸರ್, ನನ್ನ ಹತ್ರ ಪ್ರತಿಯೊಂದ್ರಲ್ಲೂ ನಾನು ನಿಂತು ಬ್ಯಾನರ್
ಎಲ್ಲಿ ಮಾಡಿದ್ದೀರಾ ಮೇಡಮ್? ನಾವು ಕಸಿನ ಗಾಡಿ, ನಮ್ಮ ಗಾಡಿಗಳು ಕೇಳಿ ಪ್ರತಿದಿನ ಒಂದೊಂದು ಲೋಡು ಎರಡೆರಡು ಲೋಡ್ ತುಂಬ್ಕೊಂಡು ಹೋಗ್ತಾವೆ ಮೇಡಮ್.
ಮೇಡಮ್ ಅವ್ರು ಬಂದಾಗ ಕಮ್ಮಿ ಇರ್ತವೆ,
ಕಟ್ಸಿರೋದು,
ಹಾಂ,
ಬರ್ತಾ ಇರ್ತಾರೆ ಮೇಡಮ್.
ಕ್ಲೀನ್ ಮಾಡಿಸಿರೋದು ಪ್ರತಿಯೊಂದು. ಆಮೇಲೆ ನಮ್ಮಲ್ಲಿ ಏನಂತ ಕ್ಲೀನಿಂಗಿಗೆ ಗುತ್ತಿಗೆ ಕೊಡ್ತೀವಿ ಅಂದ್ರೆ ಮಾರುಕಟ್ಟೆ ಪ್ರಾಂಗಣದೊಳಗಡೆ ರಸ್ತೆ ನಮಗ್ ಬರಲ್ಲ, ರಸ್ತೆ ಬರೋದು ಪಂಚಾಯತಿ ಅವ್ರಿಗೆ ಮಾತ್ರ.
ಆಯಿತು ಮೇಡಮ್.
ಆದ್ರೂ ಕೂಡ ನಾನು ಸೀಟಿಗೆ ಬಂದಾಗಿಂದ ರಸ್ತೆನೂ ಮಾಡಿಸಿದ್ದೀನಿ, ಬ್ಯಾನರ್ಸ್ ಕಟ್ಸಿದ್ದೀನಿ, ನಾವು ಫೋಟೋ ಹಾಕಿದ್ದೀವಿ. ಆಮೇಲೆ KDP ಸಭೆಯಲ್ಲಿ ಮಾನ್ಯ ಇವರು MLA ಸಾಹೇಬ್ರ ಹತ್ರನೂ ಮಾತಾಡಿ ನಾನು ಮೊನ್ನೆ ಅವ್ರನ್ನ ಭೇಟಿ ಮಾಡಿ ಅವರಿಗೆ ನಾನೆಲ್ಲ ಅನುಪಾಲನಾ ವರದಿನೂ ಸಮರ್ಪಣೆ ಮಾಡಿದ್ದೀನಿ ಸರ್.
ಈಗ MLA tax ಕಟ್ಟಬೇಡಿ ಅಂತ ಹೇಳಿದ್ರ ಮೇಡಮ್?
ಈಗ ಸರ್ ಟ್ಯಾಕ್ಸು ಇದು ನಮಗ್ ಬರಲ್ಲ, ನಾವು ತರಕಾರಿ ಮಾರ್ಕೆಟು, ನಾನು ಹಣ್ಣು ಮತ್ತು ಹಣ್ಣು ಹೂವು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿ ನಾನು.
ಹ್ಞೂ,
ಇಲ್ಲಿ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನ್ ಮಾಡ್ಕೊಳ್ತಾ ಇದ್ದೀನಿ, ಟ್ಯಾಕ್ಸ್ ಏನಿದೆ ಕಚೇರಿಲಿ ಕುಳಿತುಕೊಂಡು ಮಾತಾಡೋಣ. ಈಗ ರೈತರು ಸರ್ ಈಗ ಅಲ್ಲಿ ಮಾತಾಡೋಂಥ ವಿಷಯ ನಮ್ಮ ರೈತರುಗಳಿಗೆ ಹಾಕ್ಬಾರ್ದು.
ಸಾಕಷ್ಟು ಬಾರಿ ಮಾತಾಡಿದ್ವಿ ಮೇಡಮ್, 3 ವರ್ಷದಿಂದ ಮಾತಾಡಿದ್ದೀವಿ. ಬೇಜವಾಬ್ದಾರಿ ಅಧಿಕಾರಿ ದೊರೆಸ್ವಾಮಿ ಅವರು
ಅಲ್ಲ ಹೌದು, ಅಲ್ಲ ಮೇಡಮ್,
ಈಗ ನೋಡಿ 10 ಗಂಟೆ ಆದ್ರೆ ಅವರ
ಬೇಜವಾಬ್ದಾರಿತನನ ತೋರ್ಸವ್ರೆ ಮೇಡಮ್.
ಅಲ್ಲ ಮೇಡಮ್,
ವಸ್ತುಗಳಿಗೆ ವ್ಯಾಲ್ಯೂ ಹೊರಟೋಗುತ್ತೆ.
ಮೇಡಮ್ ನಾವು
ನೀವು ರೈತರೇ,
10 ವರ್ಷ
ಏಕ ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ, ಒಂದು
ನಾವು ರೈತರೇ ಸರ್.
ಮೇಡಮ್, 10 ವರ್ಷ ಟ್ಯಾಕ್ಸ್
ನಿಮಿಷ, ಒಂದು ನಿಮಿಷ ಮೇಡಮ್, ಇರು ಇರು,
ಸರ್
ಮಾಡಿಕಂತಾರಲ್ಲ.
ಒಂದೇ ಒಂದು ನಿಮಿಷ ಮೇಡಮ್.
ಏನಾದ್ರೂ ಮಾತಾಡೋಣ, ಫಸ್ಟ್ ಒಳಗಡೆ ಬರೋದಕ್ಕೆ ಅವಕಾಶ ಮಾಡ್ಕೊಡಿ ಸಾಕು ಪ್ಲೀಸ್.
ನಾವು ಮೇಡಮ್ ಒಂದು ನಿಮಿಷ ಸರ್ ಮೇಡಮ್, ನಾವು ಯಾವುದೇ ಏ ಇರಪ್ಪ ಮೇಡಮ್,
ಆಫೀಸಲ್ಲಿ ಮಾತಾಡಿ ನೀವು.
ಏನ್
ಒಂದು ಏ ಇರಪ್ಪ,
ಇದೇನ್ ಫ್ಲೈಟ್ ಬಂದು ಹೋಗಲ್ಲ.
ಈಗ ಏನು ಇರಪ್ಪ ಇವರು
ವ್ಯಾಪಾರ ಮಾಡ್ತಿರೋದಿಲ್ಲಿ ನೋಡಮ್ಮ ಒಂಚೂರು.
ಇರಪ್ಪ
ತರಕಾರಿ ಮಾರ್ಕೆಟ್ ಮಾತ್ರ ಒಳಗಡೆ ಕ್ಲೀನ್ ಮಾಡೋರೆ, ಫ್ಲೈಟ್ ಬರ್ತಾರೆ ಮೇಲ್ಗಡೆಯಿಂದ ಅವ್ರಿಗೆ.
ಮೇಡಮ್ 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 ನಾವು ಇವತ್ತೇ ಸ್ಟ್ರೈಕ್ ಮಾಡ್ತಾ ಇಲ್ಲ. ಒಂದು ವಾರದಿಂದ ಭಿತ್ತಿ ಪತ್ರಗಳು ಮತ್ತು ಹೋಲ್ಡಿಂಗ್ಸು ಮತ್ತು ಎಲ್ಲ ಪ್ರತಿಯೊಂದು ಅಂಗಡಿಗೂ ನಾವು ಪೋಸ್ಟರ್ಸ್ಗಳನ್ನ ಕೊಟ್ಟಿದ್ದೀವಿ.
ಪ್ರತಿಯೊಂದು ಅಂಗಡಿಗೆ ಕೊಟ್ಟಿದ್ದೀರಿ.
ಇವತ್ತು ನಾವು ಏಕಾಏಕಿ ಬಂದು ಸ್ಟ್ರೈಕ್ ಮಾಡ್ತಾ ಇಲ್ಲ.
ಪರ್ಮಿಷನ್ ತಗೊಂಡಿದ್ದೀವಿ,
ಅದ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯವರ ಪರ್ಮಿಷನ್, ಅನುಮತಿ ಮತ್ತು SP ಅವರ ಆಫೀಸು ಮತ್ತು AD ಇವರು ಅವ್ರಿಗೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಪರ್ಮಿಷನ್ ತಗೊಂಡೇ ಮಾಡ್ತಾ ಇದ್ದೀವಿ ಮೇಡಮ್.
ಪರ್ಮಿಷನ್ ಐಜಿ
ಸರ್, ನಾನು ಹೆಚ್ಚು ಮಾತಾಡಕ್ಕೆ ಇಷ್ಟಪಡಲ್ಲ ಸರ್. ತಮ್ಮಲ್ಲಿ ರಿಕ್ವೆಸ್ಟ್ ಏನ್ ಮಾಡ್ಕೊಳ್ತಿದ್ದೀನಿ, ನಮ್ಮ ರೈತರುಗಳಿಗೆ ತೊಂದರೆ ಆಗ್ಬಾರ್ದು, ದಯವಿಟ್ಟು ಗಾಡಿ ತೆಗೆದು ವ್ಯಾಪಾರಕ್ಕೆ ಒಳಗಡೆ
ಅಮ್ಮ ಒಂದ್ ನಿಮಿಷ ಕರ್ಸಿ, ಒಂದ್ ನಿಮಿಷ.
ಮೇಡಮ್ ದೊರೆಸ್ವಾಮಿ ಅವ್ರನ್ನ ಕರೆಸಿ, ದೊರೆಸ್ವಾಮಿ ಅವ್ರನ್ನ ಸ್ಮಾರ್ಟಿ ಕರೆಸಿ
ಕರ್ಸೋಣ ಸರ್,
ಇಲ್ಲ ಕರ್ಸಿ ಇವಾಗ ಮೇಡಮ್.
ಕರೆಸಿ ನಿಮ್ದೇ ಕೆಲವು.
ಅವ್ರು ಬಂದ್ರೆ ಎಲ್ಲ ಸರಿ ಹೋಗುತ್ತೆ ಮೇಡಮ್.
ನನಗೆ ನೀವು ನನ್ನ ರಿಕ್ವೆಸ್ಟ್ಗೆ ನೀವು ರೆಸ್ಪೆಕ್ಟ್
ಮಾಡ್ತೀವಿ ಮೇಡಮ್, ಮಾಡ್ತೀವಿ. ಈಗ ಮೇಡಮ್ ನಮ್ದು ಮೂರು ಸಮಸ್ಯೆ.
ಫಸ್ಟ್ ಗಾಡಿ ತೆಗ್ಸಿ ಎಲ್ಲ ಸಮಸ್ಯೆನೂ ನಿಮ್ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತೀವಿ.
ಒಂದು ಗಬ್ಬು ನಾರ್ತದೆ ಮೇಡಮ್, ವಾಸನೆ, ಅಕ್ಕಪಕ್ಕ ಓಡಾಡಕ್ಕಾಗ್ತಾ ಇಲ್ಲ.
ದಯವಿಟ್ಟು ರೈತರು
ಈಗ ನಮ್ಮ ಅಕ್ಕಪಕ್ಕದವ್ರನ್ನ ನೀವು ಕೇಳಿ ಏನ್ ಸಮಸ್ಯೆ ಆಗ್ತದೆ ಅಂತ.
ರೇಟ್ ಬಿದ್ದೋಗುತ್ತೆ.
ಆಮೇಲೆ ಬೆಳಿಗ್ಗೆ ಎದ್ರೆ ಫುಲ್ ಟ್ರಾಫಿಕ್. ನೀವೇನ್ ಹೇಳ್ತೀರಾ? ನಮ್ದು ಕಾಂಪೌಂಡ್ ಒಳಗೆ ಅಷ್ಟೇನೆ, ಹೊರಗಡೆ ನಮ್ದಿಲ್ಲ ಅಂತ.
ಇಲ್ಲ, ಇಲ್ಲ, ಇಲ್ಲ,
ನೀವು ಜಾರ್ಕೊಂತೀರ.
ಮೇಡಮ್, ಅಲ್ಲಿ
ದಯವಿಟ್ಟು ಗಾಡಿ ತೆಗ್ಸಿ, ರೈತರು ಒಳಗ್ ಬರಕ್ ಆಮೇಲೆ ಏನ್
ಇಲ್ಲಿ ಹೇಳಿ, ನಾವೇನಂದ್ರೆ
ಇವ್ರು ಒಪ್ಕೊಂತಾರೆ ಅಂತ ಕೇಳಿ ಮೇಡಮ್, ನೀವು ಒಪ್ಕೋತೀರಾ?
ಏ, ಒಪ್ಕೊಂಡ್ರೆ ಆಗಲ್ಲ ಸರ್.
ಇರಿ, ಇರಿ. ಮೇಡಮ್, ಇಲ್ಲಿ ಸಮಸ್ಯೆ ಏನಂದ್ರೆ ಇಲ್ಲಿ ಕೇಳಿ.
ಪ್ಲೀಸ್ ಗಾಡಿ ತೆಗ್ಸಿ ಗಾಡಿ ಸರ್ ಒಪ್ಕೊಳ್ತಾರೆ.
ಅಲ್ಲ, ನೀವು ಸಮಸ್ಯೆ ಅಲ್ಲ, ಮೇಡಮ್, ನೀವು ದೊರೆಸ್ವಾಮಿ ಫೋನ್ ಮಾಡಿ, ದೊರೆಸ್ವಾಮಿ ಫೋನ್ ಮಾಡಿ,
ದಯವಿಟ್ಟು ಎಲ್ಲರೂ ದಯವಿಟ್ಟು
ಸದಸ್ಯರುಗಳೇ ನಾವು.
ಫೋನ್ ಮಾಡಿ ದೊರೆಸ್ವಾಮಿ.
ಗಾಡಿ ಬಿಡಿ.
ದೊರೆಸ್ವಾಮಿ ಫೋನ್ ಮಾಡಿ.
ಫೋನ್ ಮಾಡಿ
ನಾನ್ ಹೇಳೋದಂದ್ರೆ
ಫೋನ್ ಮಾಡಿ ಮೇಡಮ್.
ನಮ್ಗೆ ಇದೇ ರೀತಿ ಬರೀ ಉತ್ತರನೇ ಸಿಗ್ತಿದ್ರೆ ನಮ್ಗೆ ಆಗಲ್ಲ.
ಇತ್ಯರ್ಥಪಡಿಸೋದಾದ್ರೆ ನಾವೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ.
ಸರ್, ದೊರೆಸ್ವಾಮಿಯವರು ಇಲ್ಲಿವರೆಗೆ ಬರೋದು ಬರೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ. ಬರ್ತಾ ಇದ್ದಾರೆ ಅವರು, ಬರ್ತಾರೆ.
ಕರ್ಸ್ಬಿಡಿ, ಕರ್ಸ್ಬಿಡಿ.
ನೀವು ದಯವಿಟ್ಟು ರೇಟ್ ಕಡಿಮೆ ಆಗ್ಬಿಡುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ಏನಾಗಲ್ಲ ಮೇಡಮ್, ಒಂದ್ ಅವರ್ ರೇಟ್ ಕಡಿಮೆ ಆಗುತ್ತದ ಮೇಡಮ್?
ರೇಟ್ ಕಡಿಮೆ ಆಗುತ್ತೆ ಸರ್, 10 ಗಂಟೆ ಮೇಲೆ ಯಾರು ಬರಲ್ಲ ಸರ್.
ಈಗ ದೊರೆಸ್ವಾಮಿ ಎಲ್ಲಿಂದ ಬರೋದು ಮೇಡಮ್?
ಯಾವುದೇ ಟ್ಯಾಕ್ಸಿನ ವಿಷಯ ಆಗ್ಲಿ ಕಚೇರಿಲಿ ಕುಳಿತುಕೊಂಡು ಮಾತಾಡೋಣ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ನಾವು 3 ವರ್ಷ ಕಚೇರಿನಲ್ಲೇ ಕೂತ್ಕೊಂಡು ಮಾತಾಡಿದೀವಿ ಮೇಡಮ್.
ಸರ್, ಈಗ ಹಳೆ ವಿಷಯ ಬಿಡಿ ಸರ್, ದಯವಿಟ್ಟು ಇವಾಗ ಗಾಡಿಗಳು ಬಿಡಿ ಸರ್.
ಈಗ ನೀವು ಅದಕ್ಕೆ ರೆಸ್ಪಾನ್ಸಿಬಿಲಿಟಿನಾ?
ನೀವು ಜವಾಬ್ದಾರಿ
ನೀವು ಜವಾಬ್ದಾರಿ ರೈಟಿಂಗ್ ಅಲ್ಲಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡಿ, ನಾವು ಹೀಗೆ ಬಿಟ್ಬಿಡ್ತೀವಿ.
ನಾನು
ನೀವು ರೈಟಿಂಗ್ ಅಲ್ಲಿ ಕೊಡಿ.
ನಾನು ಹಣ್ಣು, ಹೂವು ಮತ್ತು ತರಕಾರಿಗಳ ವಿಶೇಷ ಮಾರುಕಟ್ಟೆ ಸಮಿತಿ ಕಾರ್ಯದರ್ಶಿ.
ಆಯ್ತು. ದೊರೆಸ್ವಾಮಿ ಅವ್ರನ್ನ ಕರ್ಸಿ.
ಅದನ್ನ ನಾನು ರೈಟಿಂಗ್ಗಳು ಕೊಡಕ್ಕಾಗಲ್ಲ.
ಮತ್ತೆ?
ನೀವು ಕಂಡೀಷನ್ ಹಾಕ್ಬೇಡಿ ಸರ್. ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ರೈತರು ಉತ್ಪನ್ನ ಹಾಳಾಗ್ಬಾರ್ದು.
ನಾವು ಯಾವುದೇ ಕಾರಣಕ್ಕೂ ರೈತರು
ಅದನ್ನ ನೀವು ರೈತರು, ನಾವು ರೈತರುಗಳು, ನಮ್ಮಿಂದ ರೈತರಿಗೆ ಅನ್ಯಾಯ ಆಗ್ಬಾರ್ದು ಅನ್ನೋದಷ್ಟೇ ನನ್ನ ಮನವಿ.
ಮೇಡಮ್, ನಮ್ಮ ನಾವು ಮಾತಾಡಕ್ ಅವಕಾಶ ಕೊಡಿ, ನಾವು ಮಾತಾಡಕ್ ಅವಕಾಶ ಕೊಡಿ, ಅವಕಾಶ ಕೊಡಿ, ಅವಕಾಶ ಕೊಡಿ.
ಗಾಡಿ ತೆಗ್ಸಿ ಸರ್, ಆಫೀಸಲ್ಲಿ ಮಾತಾಡೋಣ ಸರ್. ಆಫೀಸಲ್ಲಿ
ಆ ಥರ ಹೇಳಿ ನೀವು.
ನಾವು ದಯವಿಟ್ಟು ರೈತರಿಗೆ ತೊಂದರೆ ಕೊಡಬೇಕು ಅಂತ ಹೇಳಿ ನೀವು ರೈತರನ್ನ ನಮ್ಮ ಮೇಲೆ ಎತ್ಕಟ್ಟಬೇಡಿ. ಯಾವುದೇ ಕಾರಣಕ್ಕೂ ರೈತರನ್ನ ನಮ್ಮನ್ನ ಎತ್ಕಟ್ಟಬೇಡಿ. ನಾವು ಯಾವತ್ತೂ ಇಷ್ಟು ವರ್ಷ APMC ಆದಾಗಿಂದ ನಾವು ರೈತರಿಗೆ ಯಾವತ್ತೂ ಒಂದು ಪೈಸದ ನಾವು ತೊಂದರೆ ಕೊಟ್ಟಿಲ್ಲ. ರಸ್ತೆ ವಿಚಾರವಾಗಲಿ ಮತ್ತೊಂದು ವಿಚಾರವಾಗಲಿ ಯಾವತ್ತೂ ನಾವು ತೊಂದರೆ ಕೊಟ್ಟಿಲ್ಲ. ನಾವು ರೈತರು ಪರವಾಗಿರೋ ಅಂಥವ್ರು, ಮತ್ತು ನಾವು ರೈತರಿಗೆ ಯಾವುದೇ ತೊಂದರೆ ಆಗದ ರೀತಿ ಇರಲಿ ಅಂತ ಹೇಳಿ ಒಂದು ವಾರದ ಮುಂಚೆ ನಾವು ಭಿತ್ತಿಪತ್ರಗಳನ್ನ ಕೊಟ್ಟಿದ್ವಿ, ಪಾಂಪ್ಲೆಟ್ಸ್ಗಳನ್ನ ಕೊಟ್ಟಿದ್ದೀವಿ, ಹೋರ್ಡಿಂಗ್ಸ್ಗಳನ್ನ ಹಾಕಿದ್ವಿ. ಅವಾಗ ನಿಮಗೆ ದೊರೆಸ್ವಾಮಿ ಅವರಿಗೆ ಜವಾಬ್ದಾರಿ ಇರಲಿಲ್ವಾ? ಹಿಂಗೆ ಸ್ಟ್ರೈಕ್ ಮಾಡ್ತಾರೆ ಅಂತೇಳಿ ಜವಾಬ್ದಾರಿ ಇರಲಿಲ್ವಾ?
ಒಂದು ನಿಮಿಷ ಸರ್, ಕೊಡಿ, ಹೇಳ್ಬಿಡ್ತೀನಿ ನಾನು. ಸರ್, ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಏನೇ ವಿಷಯ ಇದ್ರೂ ಕಚೇರಿನಲ್ಲಿ ಕುಳಿತುಕೊಂಡು ಮಾತಾಡೋಣ. ದಯವಿಟ್ಟು ಈ ಗಾಡಿ ತೆಗೆದು ರೈತರ ಉತ್ಪನ್ನ ಒಳಗೆ ಬರೋಕೆ ಅವಕಾಶ ಮಾಡ್ಕೊಡಿ ಸರ್.
ಅರ್ಧ ಹೋದ ಗಾಡಿಗಳು ಸರ್. ಇವರು ದೊರೆ ಇವ್ರ ರೆಸ್ಪಾನ್ಸಿಬಿಲಿಟಿ ಅಂತಿಲ್ಲ ಸರ್.
ನಮ್ಮ ರೈತರು ನಮ್ಮನ್ನ ಬಲಿಪಶು ಮಾಡಬೇಡಿ, ನಮ್ಮನ್ನ ಬಲಿಪಶು ಮಾಡಬೇಡಿ.
ಅವರು ಫೋನಲ್ಲಿ
ನಿಮ್ ನಿಮ್ ಇದ್ರಲ್ಲಿ ನೀವೇನ್ ಹೇಳ್ತೀವಿ ಫಸ್ಟ್ ಡಿಸೈಡ್ ಮಾಡ್ಬೇಕು ಅಷ್ಟೇ. ನೀವು ನಮ್ಗೆ ನಮ್ಮನ್ನ ಯಾಕೆ ಬಲಿಪಶು ಮಾಡ್ತೀರಾ?
ಪಂಚಾಯತ್ ಅಧಿಕಾರಿ
ಮಾತಾಡ್ತವ್ರೆ.
ಬುಧವಾರ ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಗುರುವಾರಕ್ಕೆ 15%
ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ ಅಮೌಂಟ್. ಅವ್ರ ಲೆಕ್ಕ.
5 ದಿನ ನೀವು ಬಾಡಿಗೆ ಕಟ್ಟಿ.